ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ದರ್ಶನ್ ಅವರ ಒಂದು ವಿಷಯ ಅಂತೂ ನೀವು ಅಲ್ಲೇ ಟೂ ಇಯರ್ಸಿಂದ ನೋಡ್ತಾ ಇದ್ದೀರಾ. ಏನಂತಂದರೆ, Renukaswamy ಹತ್ಯೆ ಪ್ರಕರಣದಲ್ಲಿ ಈಗಾಗಲೇ ದರ್ಶನ್ ಸರ್ ಜೈಲಿಗೆ ಹೋಗಿರ್ತಕ್ಕಂಥದ್ದು. ಅದನ್ನು A C P Chandan sir ಕೂಡ ಯಾಕೆ ಅರೆಸ್ಟ್ ಮಾಡಿದ್ರು ಮತ್ತು ಏನೋ ಸಾಕ್ಷಿ ಆಧಾರ ಇಲ್ಲದೇ ಕೂಡ ಅರೆಸ್ಟ್ ಮಾಡೋಕ್ಕಾಗುತ್ತಾ, ಇದೆಲ್ಲ ಕೂಡ ನೀವು ಹಿಂದೆ ಎಲ್ಲ ನೋಡ್ಕೊಂಡ್ ಬಂದಿದ್ರಿ. ಬಟ್ ಈಗಲೂ ಕೂಡ ಅದು ವಿಚಾರಣೆ ತುಂಬ ನಡೀತಾ ಇದೆ. A C P Chandan sir ಅಂತೂ ಅಲ್ಲಿ ಏನಂತಂದರೆ, ನಾವು ಏನಂತಂದರೆ ಇವ್ರನ್ನ ಏನು ಹೊಗಳ್ಬೇಕೋ ಇಲ್ಲ ಬೇರೆ ಇನ್ನೇನು ಹೇಳಬೇಕು ಅಂತ ಕೂಡ ನೀವು ಕೂಡ ಕಾಮೆಂಟ್ ಮಾಡಿ. ಯಾಕೆಂದರೆ ಇಂಥ ಅಧಿಕಾರಿ ಕೂಡ ನಮ್ಮ ಬೇಕು ಅಂತ ಹೇಳ್ಬೋದು. ಅಂದರೆ ದರ್ಶನ್ ಸರ್ ಅರೆಸ್ಟ್ ಮಾಡಿರ್ತಕ್ಕಂಥ ಅಧಿಕಾರಿ ಅಂತಂತ ಅಂತಲ್ಲ, ತುಂಬ ಕಳ್ಳರು ಕಾಕರನ್ನ ಈ ಥರ ದಟ್ಟವಾಗಿ ಒಂಥರ ಏನೋ ಅರೆಸ್ಟ್ ಮಾಡುವಂಥ ಅಧಿಕಾರಿ ಬೇಕೇ ಬೇಕು ಅಂತ ಕೂಡ ಹೇಳ್ಬೋದು. ಆದರೆ ನೋಡಿ, ಅದಕ್ಕೂ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ನಿಮ್ಮ ಅವಕಾಶ ಬೆಂಬಲ ಹೀಗೆ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದೇನಂತಂದರೆ ದರ್ಶನ್ ಸರ್ ವಿಷಯದಲ್ಲಂತೂ ಈಗ ಸಾಕಷ್ಟು ಸುಳ್ಳು ಸುದ್ದಿಗಳು ಮತ್ತು ಸತ್ಯ ಸುದ್ದಿಗಳೆಲ್ಲ ಹರಿದಾಡ್ತಾ ಇದೆ. ಸತ್ಯ ಎಷ್ಟಿದೆ, ಸುಳ್ಳು ಎಷ್ಟಿದೆ ಅಂತ ಅನ್ನೋದು ಕೂಡ ತಿಳ್ಕೊಳ್ಳೋಣ. ಸತ್ಯ ಏನು, ಸುಳ್ಳು ಏನು ಅಂತಂದರೆ, ಈಗ ನೋಡಿ, ದರ್ಶನ್ ಸರ್ ಅಂತೂ ಜೈಲ್ಗೆ ಹೋದ್ಮೇಲೆ ಏನೋ ಜೈಲಲ್ಲಿ ಖೈದಿಗಳ ಜೊತೆ ಹೊಡೆದಾಟ ಆಡ್ತಾ ಇದ್ದಾರೆ, ಏನೋ ಕಂಬಳಿ ಕೊಡ್ತಾ ಇಲ್ಲ ಅಂತ ಸ್ವಲ್ಪ ಹುಚ್ಚುನ್ ಥರ ಆಡ್ತಾ ಇದ್ದಾರೆ, ಅಂದರೆ ಏನೋ ಸ್ವಲ್ಪ ತಲೆ ಕೆಟ್ಟಿರೋ ಥರ ಆಡ್ತಾ ಇದ್ದಾರೆ ಅಂತೆಲ್ಲ ನೀವು ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿಯೋ ಇಲ್ಲ ನಿಜ ಅನ್ನೋ ಅದು ಅದು ಅಂತ ಖುದ್ದು ಕೂಡ ನಿಮಗೂ ಕೂಡ ಡೌಟ್ ಇರ್ಬೋದು. ಅದು ಎಷ್ಟು ಸತ್ಯ ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕೂ ಕೂಡ ನೋಡಿ, Renukaswamy ಅವ್ರ ತಂದೆ ಕೂಡ ಪ್ರತಿಕ್ರಿಯೆಯನ್ನು ನೀಡಿದರು. ಏನು ಈ ಥರ ಎಲ್ಲ ಮಾಡ್ತಿದಾರಲ್ಲ ಅಂತೆಲ್ಲ ನಿಜಾನ ನೀ ಸುಳ್ಳ ಅಂತೆಲ್ಲ ಅವರು ಕೂಡ ಮಾಧ್ಯಮಗಳಲ್ಲಿ ಕ್ವಶನ್ ಮಾಡಿದಾಗ, ಇಲ್ಲ ಸರ್ ನಮಗೇನೋ ಅದು ಗೊತ್ತಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ರು. ಇದೆಲ್ಲ ನಮಗೆ ಅಷ್ಟು ಗೊತ್ತಾಗಲ್ಲ, ನೀವೇ ಕೂಡ ಇದನ್ನು ಬಗೆಹರಿಸಿ, ಜೈಲಲ್ಲಿ ಹೋಗಿ ಜೈಲಲ್ಲಿ ಏನು ಮಾಡ್ತಾ ಇದ್ದಾರೆ, ಕೈದಿಗಳ ಜೊತೆ ಏನಾಗ್ತಾ ಇದೆ, ಇದೆಲ್ಲ ನೀವು ನೋಡಬೇಕು ಮಾಧ್ಯಮದವರು ಅಂತ ಕೂಡ ಕೈ ಮುಗಿದು ಕೇಳ್ಕೊಂಡಿದ್ರು. ಬಟ್ ಆದರೂ ಕೂಡ ನೆಕ್ಸ್ಟು ದರ್ಶನ್ ಸರ್ ವಿಷಯದಲ್ಲಂತೂ ಹೇಳ್ಬೇಕಂತಂದ್ರೆ ನೋಡಿ, ಕೈದಿಗಳ ಜೊತೆಯಲ್ಲಿ ಈ ರೀತಿ ಯಾವುದೇ ಕಾರಣಕ್ಕೂ ಹೊಡೆದಾಟ ಬಡದಾಟ ಎಲ್ಲ ಏನೂ ಆಗಿಲ್ಲ ಅನ್ಕೋತೀನಿ. ಯಾಕೆ ಅಂತಂದರೆ ತಾಳ್ಮೆಯಿಂದ ಇದ್ದಾರೆ ಅವರು. ನಿಜವಾಗ್ಲೂ ಆಲ್ರೆಡಿ ಒಂದೂವರೆ ಎರಡು ವರ್ಷ ಆಗಿದೆ, ತಾಳ್ಮೆಯಿಂದನೇ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ತಾಳ್ಮೆಯಿಂದ ಅಂತಂದರೆ ನೋಡಿ, ಅವರ ಮನೆಯವರು ಕೂಡ ಹೋಗಿ ಸಮಾಧಾನ ಮಾಡಿದ್ದಾರೆ, ಈ ರೀತಿ ತಾಳ್ಮೆಯಿಂದ ಇರಬೇಕು. ನೋಡಿ, ಜೈಲಲ್ಲಿ ಎಷ್ಟು ಈ ಶಿಕ್ಷೆ ಎಲ್ಲ ಅನುಭವಿಸ್ತಾ ಇರೋದು ನೀವೆಲ್ಲ ಕೂಡ ನೋಡ್ತಾ ಇದ್ದೀರಾ. ಶಿಕ್ಷೆ ಅಂತಕ್ಕಂಥದ್ದನ್ನ ಕಾನೂನು ಒಂದು ಬಾಹಿರ ಆಗುತ್ತೆ ಅದು. ಯಾಕೆ ಅಂತಂದರೆ ಈ ರೀತಿ ಮಾಡಿಸೋ ಅಂದರೆ ಅವ್ರ ಕೈದಿ ಸಹ ಕೈದಿಗಳ ಜೊತೆ ಎಲ್ಲ ಹೊಡೆದಾಟ ನಡೀತಾ ನಡೆಸ್ತಕ್ಕಂಥದ್ದಾಗಲಿ, ಒಂದು ಅಪಹರಣ ಏನಾಗ ಏನೇ ಆಗಲಿ, ಒಂದು ಫ್ರೆಂಡ್ಶಿಪ್ ಅನ್ನೋದು ಓಕೆ, ಆದರೆ ಫ್ರೆಂಡ್ಶಿಪ್ ಕೂಡ ಬಿಡಿ, ಅದು ಜ ಜೈಲಲ್ಲಿ ಫ್ರೆಂಡ್ಶಿಪ್ ಕೂಡ ಅಷ್ಟಿರಲ್ಲ. ಯಾಕೆಂದರೆ ಇದೆಲ್ಲ ಸಾಮಾನ್ಯವಾಗಿ ದರ್ಶನ್ ಸರ್ ಒಂದು ವಿಷಯದಲ್ಲಿ ಹೇಳಲೇಬೇಕು. ಇದು ಎಷ್ಟು ಸುಳ್ಳು ಆಗ್ತಾ ಇದೆ, ಮಾಧ್ಯಮಗಳಂತೂ ತುಂಬ ಸುಳ್ಳು ಸುದ್ದಿಗಳು ಹರಿದಾಡ್ತಾ ಇದೆ. ಸುಳ್ಳು ಸುದ್ದಿಗಳೆಲ್ಲ ನಿಜವಾಗ್ಲೂ ಇದೆಲ್ಲ ನಿಮ್ ನೀವು ನಂಬ್ತೀರಾ ಅಂತ ಕೂಡ ಬಿಡಿಸಿ ಹೇಳ್ಬೋದು. ಯಾಕೆಂತಂದರೆ ಕೆಲವು ಮಾಧ್ಯಮಗಳಂತೂ ನೀವು ನೋಡ್ತಾ ಇರ್ತೀರಾ, ಇದೆಲ್ಲ ಸುಳ್ಳು, ನೀವು ನಾವು ನೋಡಲ್ಲ ಮಾಧ್ಯಮ ಚಾನಲ್ಗಳ ಮೇಲೆ ಅಂತ ತುಂಬ ದಬ್ಬಾಳಿಕೆ ಮಾಡಿದ್ರಿ. ಚಾನಲ್ಗಳ ಮೇಲೆ ಎಷ್ಟೋ ಚಾನಲ್ಗಳನ್ನ ನೀವು ನೋಡಿರ್ತೀರಾ, ಅದು ಸ್ಯಾಟಲೈಟ್ ಮೂವಿ ಸ್ಯಾಟಲೈಟ್ ಚಾನಲ್ಗಳನ್ನೆಲ್ಲ ನೀವು ನೋಡಿರ್ತೀರಾ ಮಾಧ್ಯಮಗಳಲ್ಲಿ. ಈ ರೀತಿ ದರ್ಶನ್ ಸರ್ ಸುದ್ದಿನೆಲ್ಲ ಸಾ ಯಾಕೆ ಈ ರೀತಿ ಸುಳ್ಳು ಸುಳ್ಳೆಲ್ಲ ತೋರಿಸ್ತೀರಾ ಅಂತ ಕೂಡ ತುಂಬ ದರ್ಶನ್ ಫ್ಯಾನ್ಸ್ ಸರ್ ಕೂಡ ಫ್ಯಾನ್ಸ್ಗಳು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ತುಂಬ ಕಷ್ಟ ಕಷ್ಟದ ಹಾದಿಯಲ್ಲಿ ಬಂದಿರತಕ್ಕಂಥವ್ರನ್ನ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಕೂಡ ತುಂಬ ಖುದ್ದಾಗಿ ಹೇಳ್ಕೊಂಡಿದ್ರಿ ಮಾಧ್ಯಮಗಳಲ್ಲೇ. ಆದರೆ ಈ ಮಾಧ್ಯಮದವರು ಈಗಲೂ ಕೂಡ ಸುಳ್ಳು ಸುದ್ದಿಯನ್ನು ಹರಿಬಿಡ್ತಾ ಇರ್ತಕ್ಕಂಥದ್ದು ನೀವೆಲ್ಲ ಕೂಡ ನೋಡ್ಬೋದು. ಯಾಕೆಂದರೆ ದರ್ಶನ್ ಸರ್ ಅಂತೂ ಈ ರೀತಿ ಕೈ ಮಾಡೋದಕ್ಕೆ, ಎಲ್ಲರೂ ಸಹ ಕೈದಿ ಮಾಡೋದ ಮೇಲೆ ಕೈ ಮಾಡೋದಕ್ಕೆ, ಹೊಡೆದಾಟ ಆಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ರೂಲ್ಸ್ ಏನಿದೆ ಅದನ್ನು ಈಗಲೂ ಕೂಡ ಪಾಲನೆ ಮಾಡ್ತಾ ಬರ್ತಾ ಇದ್ದಾರೆ. ಯಾಕೆಂದರೆ Renukaswamy ಪತ್ನಿನೂ ಕೂಡ ಒಂದ್ಸಲ ಮಾಧ್ಯಮದವರು ಇದೇ ರೀತಿ ಕೇಳಿದಾಗ, ಇಲ್ಲ ಸರ್ ಶಿಕ್ಷೆ ಆಗಬೇಕು, ನಿಜವಾಗ್ಲೂ ನಮ್ಮ ಪ ಪತಿಗೆ ಯಾರು ಈ ರೀತಿ ಕ ಕೊಟ್ಟಿದ್ದಾರೆ, ದರ್ಶನ್ ಸರ್ ಮಾತ್ರ ಅಲ್ಲ ಎಲ್ರಿಗೂ ಕೂಡ ಶಿಕ್ಷೆ ಆಗಬೇಕು, ಯಾರು ನನ್ನ ಪತಿಗೆ ಕಾಟ ಕೊಟ್ಟಿದ್ದಾರೆ, ಕೊಲೆ ಮಾಡಿದ್ದಾರೆ, ಬೆದರಿಕೆ ಹಾಕಿದ್ದಾರೆ, ಇದನ್ನೆಲ್ಲ ದರ್ಶನ್ ಸರ್ ವಿಷಯದಲ್ಲಂತೂ Renukaswamy ಪತ್ನಿ ಹೇಳಿರ್ತಕ್ಕಂಥ ಒಂದು ವಿಷಯ ಅಂತಂದ್ರೂ ಇದೆ. ನೀವು ಕೇಳ್ಪಟ್ಟಿದ್ದ ಒಂದು ವಿಷಯ ಅಂತಂದರೆ ಇದೇನೆ, ಅವ್ರೆಲ್ರಿಗೂ ಶಿಕ್ಷೆ ಆಗಲೇಬೇಕು ಅಂತ ಅವ್ರು ಹೇಳ್ಕೊಂಡಿದ್ದು. ಶಿಕ್ಷೆ ಆಗಲೇಬೇಕು ನಿಜ, ಇಲ್ಲ ಅಂತಲ್ಲ. ಆದರೂ ಕೂಡ ಶಿಕ್ಷೆ ಅಂದರೆ ಕಟ್ಟಿಟ್ಟ ಬುತ್ತಿ, ಎಲ್ಲರೂ ಕೂಡ ಅಷ್ಟೇ. ಅಲ್ಲಿ ಎಷ್ಟೋ ಜನ ಈಗಲೂ ಕೂಡ ನೋಡ್ಬೋದು, ಹದಿನೈದರಿಂದ ಹದಿನೇಳು ಜನ ಅರೆಸ್ಟ್ ಆಗಿದ್ದನ್ನು ನಾವು ನೋಡ್ಬೋದು. ಅಷ್ಟರಲ್ಲಿ ಎಷ್ಟು ಜನ ಬಿಡುಗಡೆ ಆದರು, ಈಗಲೂ ಕೂಡ ಏನು ಮಾಡ್ತಾ ಇದ್ದಾರೆ ಅಂತ ಕೂಡ ಅದನ್ನು ನೆಕ್ಸ್ಟ್ ಎಪಿಸೋಡ್ ತಿಳ್ಕೊಳ್ಳೋಣ ಸ್ನೇಹಿತರೆ. ಸದ್ಯಕ್ಕಂತೂ ದರ್ಶನ್ ಸರ್ ವಿಷಯದಲ್ಲಂತೂ ಈಗ ಮೂಗು ತೋರಿಸ್ತಾ ಇರ್ತಕ್ಕಂಥ ಒಂದು ಕೆಲವು ಮಾಧ್ಯಮಗಳಂತೂ, ಎಲ್ಲರೂ ಮಾಧ್ಯಮ ಅಲ್ಲ, ಕೆಲವು ಮಾಧ್ಯಮಗಳನ್ನು ನೀವು ನೋಡ್ಬೋದು. ಕೆಲವು ಮಾಧ್ಯಮಗಳು ಅವರ ಸುದ್ದಿಗಳಂತೂ ತುಂಬ ಹರಿದಾಡ್ತಾ ಇದೆ. ಅವ್ರದ್ದು ಏನೋ ಒಂದು ಟಿ ಆರ್ ಪಿಗೋಸ್ಕರ ಈ ಥರ ಮಾಡ್ತಾ ಇದ್ದಾರೋ ಇದೆಲ್ಲ ನೀವು ನೋಡ್ತಾ ಇರ್ಬೋದು. ಮಾಧ್ಯಮಗಳ ಒಂದು ಸುಳ್ಳು ಸುದ್ದಿಗೆ ನೀವು ನಿಜವಾಗ್ಲೂ ಹೆಜ್ಜೆ ಹಾಕ್ತೀರಾ ಇಲ್ವಾ? ಏನಾಗಿತ್ತು ಹಾಗಾದರೆ ಆ ಟೈಮಲ್ಲಿ? ಕಷ್ಟದ ಸಮಯ ಅಂತಂದರೆ ನೋಡಿ ಎಲ್ರಿಗೂ ಇದ್ದೇ ಇರುತ್ತೆ. ಈಗ ನೋಡಿ ಎಷ್ಟೋ ಜನ ಕೆಲವು ಮಾಧ್ಯಮಗಳಲ್ಲಿ ಅಭಿಮಾನಿಗಳು ಕೇಳ್ಕೊಂಡಿದ್ದಾರೆ ನೋಡಿ, ಅವ್ರು ಇನ್ನೂ ತಪ್ಪು ಮಾಡಿದಾರೆ ಇಲ್ವಾ ಅನ್ನೋದು ಸುದ್ದಿ ಹರಿದಾಡ್ತಾ ಇದೆ ಜೈಲಲ್ಲಿ ಅಷ್ಟೇ. ತಪ್ಪ ತಪ್ಪು ಮಾಡಿದರೆ ಮಾಡಿದ್ದಾರೆ ಅಂತ ಹೇಳಬೇಕು, ಇನ್ನು ತಪ್ಪೇ ಮಾಡಿಲ್ಲ ಅಂತ ಕೋರ್ಟ್ ಕೂಡ ತೀರ್ಮಾನ ಮಾಡಿಲ್ಲ. ತಪ್ಪು ಮಾಡಿದ್ದಾರೆ ತಪ್ಪು ಮಾಡಿಲ್ಲ ಅಂತ ಕೂಡ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ ಅಂದರೆ ಅವ್ರನ್ನ ಅಷ್ಟು ಖುದ್ದಾಗಿ ಇಷ್ಟೊಂದು ವಿಚಾರಣೆ ಮಾಡಿದ್ದು ಅಲ್ಲದೆ ಅವ್ರನ್ನ ತುಂಬ ಅವಮಾನಗೊಳಿಸಿದ್ರ ಅಂತ ಕೂಡ ಮಾಧ್ಯಮದಲ್ಲಿ ತುಂಬ ವಿಷಯ ಚರ್ಚೆ ಆಗಿದ್ದನ್ನು ನಾವು ಖಂಡಿತ ನೋಡ್ಬೋದು. ಯಾಕೆ ಅಂತಂದರೆ ದರ್ಶನ್ ಸರ್ ವಿಷಯದಲ್ಲಂತೂ ಇದು ಒಂದು ದೊಡ್ಡ ಮಟ್ಟದ ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಆ ರೀತಿ ನಡೀತಾ ಇದೆ ವಿಚಾರಣೆ. ಈ ವಿಚಾರಣೆ ಅಂತಕ್ಕಂಥದ್ದು ದರ್ಶನ್ ಸರ್ ವಿಷಯದಲ್ಲಿ, ಅದರಲ್ಲೂ ಮಾಧ್ಯಮಗಳಲ್ಲಂತೂ ತುಂಬ ವಿಚಾರಣೆ ಎಲ್ಲ ನಡೀತಾ ಇದೆ. ಯಾಕೆ ಅಂತಂದರೆ ದರ್ಶನ್ ಸರ್ ವಿಷಯದ ಒಳಗೋಗಿರೋದು ಸತ್ಯನ ಸುಳ್ಳ, ಮತ್ತೆ ಅವ್ರು ಒಳಗೋಗಿರೋದಕ್ಕೆ ನೀವು ಅಭಿಮಾನಿಗಳು ಏನು ಹೇಳ್ತೀರಾ, ನಿಮಗೆ ಏನಾಗ್ತಾ ಇದೆ, ಏನು ಅನಿಸುತ್ತೆ, ಇದೆಲ್ಲ ತುಂಬ ಮಾಧ್ಯಮಗಳಲ್ಲೂ ಕೂಡ ಚರ್ಚೆ ಮಾಡಿದ್ರು. ಆದರೆ ಮಾಧ್ಯಮಗಳು ಬಿಡಿ, ಏನಾದರೂ ಒಂದು ಚರ್ಚೆ ಮಾಡಲಿಲ್ಲ ಅಂದರೆ ಅವ್ರಿಗೆ ಆಗೋದೇ ಇಲ್ಲ, ಅದಂತೂ ನಿಜನೇ. ಆದರೆ ಮಾಧ್ಯಮಗಳಂತೂ ಈಗ ಸದ್ಯಕ್ಕಂತೂ ಸುದ್ದಿದಂತೂ ಹರಿದಾಡ್ತಾ ಇರ್ತಕ್ಕಂಥದ್ದು ದರ್ಶನ್ ಸರ್ ಒಂದು ಒಡೆದಾಟ ಬಿಡಿದಾಟ ಆಗ್ಬೋದು, ಕೆಲವು ವ್ಯಕ್ತಿಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತೆಲ್ಲ ಒಂದೆಲ್ಲ ಹೇಳ್ಬೋದು. ಇದೆಲ್ಲ ನಿಜಕ್ಕೂ ಸುಳ್ಳು ಸುದ್ದಿನೇ ಅಂತ ಕೂಡ ಹೇಳ್ಬೋದು. Ninety percent ninety nine percent ಸುಳ್ಳು ಸುದ್ದಿನೇ. ಆ ರೀತಿ ಎಲ್ಲ ಹೊಡೆದಾಟ ಅಂತೂ ಕೂಡ ಆಗಲ್ಲ. ಎಲ್ಲೋ ಒಂದು ಏಟು, ಏಯ್ ಜಾಗ ಬಿಡಪ್ಪ, ನಾನು ಇಲ್ಲಿ ಮಲ್ಕೋಬೇಕು, ನಾನಿಲ್ಲಿ ಮಲ್ಕೊಂಡ್ರೆ ನನಗೆ ತೃಪ್ತಿ ಇದೆ, ಜಾಗ ಬಿಡಪ್ಪ ಸ್ವಲ್ಪ ಆ ಕಡೆ ಐತೆ, ಈ ಥರ ಏನೋ ಒಂದು ರಿಕ್ವೆಸ್ಟ್ ಮಾಡಿರಬೇಕು. ಆದರೆ ಅದನ್ನೇ ಬೇರೆ ಕೈದಿಗಳು ಇಟ್ಕೊಂಡು ಏನೋ ಒಂದು ಒಂದು ಇಟ್ಕೊಂಡು ಒಂದು ಅಂದರೆ ಅದೇ ಸಿಕ್ಕಿದ್ದು ಒಂದು ಚಾನ್ಸು ಅಂದ್ಕೊಂಡು ಸುಳ್ಳು ಸುದ್ದಿಯನ್ನು ಹರಿಬಿಡ್ತಾರೆ. ಅಂದರೆ ಅಲ್ಲಿನ ಒಳಗ ಒಳಗಡೆ ಇರ್ತಕ್ಕಂಥ ಕೈದಿಗಳು ಸುಳ್ಳು ಸುದ್ದಿಗಳನ್ನ ಹರಿ ಹರಿಬಿಟ್ಟಿರ್ಬೋದು ಅಂತ ಇದು ನಮ್ಮ ಊಹೆ ಅಷ್ಟೇ, ಬೇರೆ ಏನೇನಿಲ್ಲ. ನೋಡಿ, ಈ A C P Chandan sir ಅಂತೂ ಖುದ್ದಾಗಿ ಖಡಕ್ಕಾಗಿ ಅರೆಸ್ಟ್ ಮಾಡಿರ್ತಕ್ಕಂಥ ಅಧಿಕಾರಿ ನೀವು ನೋಡ್ಬೋದು. ಅವರಂತೂ ಏನು ಈ ಥರ ಲಂಚ ಬಾಕರಲ್ಲ ಅಂತೆಲ್ಲ ಹೇಳ್ಬೋದು. ಆದರೆ ಹಿಂದೆ ಎಲ್ಲ ಸುಳ್ಳು ಸುದ್ದಿಗಳಂತೂ ತುಂಬ ಹರಿದಾಡ್ತಿದ್ದು. ದರ್ಶನ್ ದರ್ಶನ್ ಸರ್ ಸುದ್ದಿಯಲ್ಲಂತೂ ಹಿಂದೆ ತುಂಬ ನೀವು ಹಳೆಯ ಸುದ್ದಿಗಳನ್ನು ನೋಡ್ಬೋದು, ಅದೆಲ್ಲ ಸುಳ್ಳು ಸುದ್ದಿಗಳಂತೂ ತುಂಬ ಇತ್ತು ಹಿಂದೆ ಎಲ್ಲ. ದರ್ಶನ್ ಸರ್ ಅಂತೂ ಈ ವಿಷಯಕ್ಕೆ ನಿಜವಾಗ್ಲೂ ಕಾರಣಕರ್ತರಾಗಿ ಏನು ಮಾಡ್ತಾ ಇದ್ದಾರೆ ಹಾಗಾದರೆ? ನಿಜಕ್ಕೂ ಈ ಸುದ್ದಿಗಳೆಲ್ಲ ಆ, ಯಾವತ್ತು ಬಗೆಹರುತ್ತೆ ನೋಡಿ, ಕೊನೆ ಆಗಲಿ ಕೂಡ ಈಗಲೂ ಕೂಡ ಎರಡು ವರ್ಷ ಆಗ್ತಾ ಬರ್ತಾ ಇದೆ, ಯಾವಾಗ ಬಗೆಹರುತ್ತೆ ಈ ನಮ್ಮ ದರ್ಶನ್ ಸರ್ ಸುದ್ದಿ ಅಂತ ಕೂಡ ಕತೆ ಎಷ್ಟೋ ಜನ ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಕಾತ್ರದಿಂದ. ಎಷ್ಟೋ ಜನ ಅಭಿಮಾನಿಗಳು ಈಗಲೂ ಕೂಡ ಬೇಜಾರಾಗ್ತಾ ಇದೆ, ಇನ್ನು ನಮ್ಮ ಬಾಸ್ ಬರಲಿಲ್ಲ, ನಾವು ಡೆವಿಲ್ ಮೂವಿ ನೋಡೋಕ್ಕೂ ಬರಲಿಲ್ಲ. ಡೆವಿಲ್ ಮೂವಿ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯಿತು, ಆದರೂ ಕೂಡ ನಮ್ಮ ಬಾಸ್ ಇನ್ನೂ ಹೊರಗಡೆ ಬರಲಿಲ್ಲ ಅಂತಂದು ಕೂಡ ನಿಮ್ಗೆಲ್ಲರೂ ಕೂಡ ಗೊತ್ತಾಗ್ತಾ ಇದೆ. ಹೊರಗಡೆ ಬರಲಿಲ್ಲ, ನಮಗೆ ಬೇಜಾರಾಗ್ತಾ ಇದೆ, ಈಗಾಗಲೇ ಎರಡು ವರ್ಷ ಆಗ್ತಾ ಬಂತು, ಏನು ಮಾಡೋಣ ನಮ್ಮ ಬಾಸು, ಏನು ಮಾಡೋಣ ಬಾಸು ಅಂತ ಕೂಡ ತುಂಬ ಚರ್ಚೆ ಆಗ್ತಾ ಇದೆ ದೊಡ್ಡ ಮಟ್ಟದಲ್ಲಿ. ಬಟ್ ಆದರೂ ಕೂಡ ಅದು ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ತುಂಬ ದೊಡ್ಡದಾಗಿ ತಿಳಿಸ್ಕೊಡ್ತೀನಿ, ಯಾವಾಗ ಹೊರಗಡೆ ಬರ್ತಾರೆ, ಏನಾಗ್ತಿದೆ ಅವ್ರ ವಿಷಯದಲ್ಲಿ, ಮತ್ತು ಅವ್ರ ಮನೆಯಲ್ಲೆಲ್ಲ ಏನಾಗ್ತಾ ಇದೆ, ಅವ್ರ ಅಳಿಯ ಕೂಡ ಏನು ಮಾಡ್ತಾ ಇದ್ದಾರೆ, ಮುಂದೆ ಮುಂದಿನ ಕಾರ್ಯ ಏನು ಮಾಡಬೇಕು ಎಲ್ಲ, ಮತ್ತು ಕೋರ್ಟಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಕೆಲವು ಕೇಸ್ಗಳಾಗ್ಬೋದು, ಅದೆಲ್ಲ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಈ ಎಪಿಸೋಡಲ್ಲಂತೂ ಅವ್ರು ದರ್ಶನ್ ಸರ್ ಈ ರೀತಿ ಹಲ್ಲೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸುದ್ದಿ ವಿಚಾರ ಅಂತ ತಿಳಿಸ್ಕೊಟ್ಟೆ. ಯಾಕಂದರೆ ಮಾಧ್ಯಮಗಳಂತೂ ನೀವು ನೋಡ್ತಾ ಇರ್ತೀರಾ, ಈ ರೀತಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿರೋದಕ್ಕೆ ಏನಾದರೂ ಸಾಕ್ಷಿ ಪುರಾವೆಗಳೇನಾದರೂ ಇದೆಯಾ? ಸಾಕ್ಷಿ ಇದ್ದರೆ ಏನಾದರೂ ಕೊಡ್ಬೋದು. ಈ ರೀತಿ ಹಲ್ಲೆ ಮಾಡಿರ್ತಕ್ಕಂಥ ಒಂದು ವಿಡಿಯೋ ಆಗ್ಬೋದು, ಫೋಟೋ ಆಗ್ಬೋದು, ಇದೆಲ್ಲ ತೋರಿಸಿದ್ರೆ ಏನೋ ಒಂದು ಹಲ್ಲೆ ಮಾಡಿರ್ತ ಮಾಡಿದ್ದಾರೆ ಅಂತೆಲ್ಲ ಹೇಳ್ಬೋದು. ಬಟ್ ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳ್ಬೋದು. ಯಾಕೆಂತಂದರೆ ದರ್ಶನ್ ಸರ್ ಒಂದು ವಿಷಯದಲ್ಲಿ ಇದೆಲ್ಲ ಕಾಮನ್ ಆಗಿ ನಡೀತಾ ಇದೆ ಖುದ್ದಾಗಿ, ಇಲ್ಲ ಅಂತಲ್ಲ. ಅಭಿಮಾನಿಗಳಿಗಂತೂ ತುಂಬ ಬೇಜಾರಾಗ್ತಾ ಇದೆ ಈ ರೀತಿ ಸುದ್ದಿಗಳನ್ನ ಹರಿಬಿಡ್ತಾ ಇರೋದಕ್ಕೆ, ಕೊಡ್ತಾ ಇರೋದಕ್ಕೆ. ಯಾಕೆ ಈ ರೀತಿ ಸುದ್ದಿಗಳನ್ನ ಕೊಡ್ತಾ ಇದ್ದಾರೆ? ನಿಜಕ್ಕೂ ಈ ಮಾಧ್ಯಮದಲ್ಲಿ ಹರಿತಾ ಇರ್ತಕ್ಕಂಥ ಸುದ್ದಿ ಎಲ್ಲ ಸುಳ್ಳಿದ್ರು ಕೂಡ ನಾವು ಅಭಿಮಾನಿಗಳು ಏನು ಮಾಡೋಕ್ಕಾಗ್ತಾ ಇಲ್ಲ ಮಾಧ್ಯಮ ಮಾಧ್ಯಮಗಳ ಮೇಲೆ. ಎಷ್ಟೋ ಜನ ಈಗಲೂ ಕೂಡ ತುಂಬ ಕೊರಗ್ತಾ ಇದ್ದೀರಾ, ನಮ್ಮ ಬಾಸ್ ಇನ್ನೂ ಬರಲಿಲ್ಲ ಹೊರಗಡೆ, ಬಾಸ್ ಬಂದಾಗ ಇನ್ನು ಯಾಕೆ ಈ ರೀತಿ ಹಿಂಗಾಗ್ತಾ ಇದೆ, ನಮ್ಮ ಬಾಸ್ ಬರ್ದೇ ಇರೋದ್ರಿಂದ ನಮ್ಗೆ ಎಷ್ಟು ಬೇಜಾರಾಗಿದೆ ಅಂತ ಅನ್ಕೋಂಥದ್ದು ನಿಮ್ಮೆಲ್ಲರೂ ಕೂಡ ಗೊತ್ತಿರೋ ವಿಷಯನೇ. ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ, ಬಾಸ್ ಏನು ಮಾಡ್ತಾ ಇದ್ದಾರೆ ಒಳಗಡೆ ಎಲ್ಲ ತಿಳ್ಕೊಳ್ಳೋಣ ಸ್ನೇಹಿತರೆ. ತುಂಬ thank you.